ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. 11ನೇ ವಿಶ್ವ ಯೋಗ ದಿನಾಚರಣೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನೂರಾರು ಮಂದಿಯಿಂದ ಸಾಮೂಹಿಕ ಹಸಿರು ಯೋಗ. ಸಾರ್ವಜನಿಕರೊಂದಿಗೆ ಯೋಗ ಮಾಡಿದ ಶಾಸಕರಾದ ಬಾಲಕೃಷ್ಣ, ಗಿಡ ನೆಟ್ಟು ಯೋಗ ದಿನಾಚರಣೆಗೆ ಚಾಲನೆ. ಒತ್ತಡದ ಬದುಕಿನಿಂದ ಹೊರಬಂದು ಉತ್ತಮ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯಕ್ಕೆ ಯೋಗ ಸಂಜೀವಿನಿ ಎಂದ ಅವರು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರ 55ನೇ ಹುಟ್ಟುಹಬ್ಬದ ಆಚರಣೆ. ತಾಲೂಕು ಯುವ ಕಾಂಗ್ರೆಸ್ ಮುಖಂಡರಿಂದ ಸಾರ್ವಜನಿಕ ಆಸ್ಪತ್ರೆ ರೋಗಿಗಳಿಗೆ ಬ್ರೆಡ್ ಮತ್ತು ಹಣ್ಣುಗಳ ವಿತರಣೆ. ರಾಹುಲ್ ಗಾಂಧಿಯವರು ದೇಶಕ್ಕೆ ಪ್ರಧಾನಿಯಾಗಿ ಆದರ್ಶ, ಅಭಿವೃದ್ಧಿಶೀಲ ಭಾರತ ಕಟ್ಟಲಿ ಎಂದ ನೇತೃತ್ವ ವಹಿಸಿದ್ದ ಯುವ ಮುಖಂಡ ಸಿಎಸ್ ಯುವರಾಜ್. ಚನ್ನರಾಯಪಟ್ಟಣ ತಾಲೂಕು ವಕೀಲರ ಸಂಘದ ಪದಾಧಿಕಾರಿಗಳ ಸ್ಥಾನಕ್ಕೆ ಚುನಾವಣೆ. ಅಧ್ಯಕ್ಷರಾಗಿ ದೇವಿಗೆರೆ ಹರೀಶ್ ಆಯ್ಕೆ, ಉಪಾಧ್ಯಕ್ಷರಾಗಿ ಪಿ ದಿನೇಶ್, ಕಾರ್ಯದರ್ಶಿಯಾಗಿ ಸಿಬಿ ಹೇಮಂತ್ ಕುಮಾರ್, ಖಜಾಂಚಿಯಾಗಿ ಕೆಎಲ್ ಚೇತನ್ ಮತ್ತು ಮಹಿಳಾ ಜಂಟಿ ಕಾರ್ಯದರ್ಶಿಯಾಗಿ ಸುಷ್ಮಿತಾ ಆಯ್ಕೆ. ನೂತನ ಪದಾಧಿಕಾರಿಗಳನ್ನು ಅಭಿನಂದಿಸಿದ ಹಿರಿಯ ಕಿರಿಯ ವಕೀಲ ಮಿತ್ರರು. ವಾರ್ತೆಗಳ ವಿವರ. ಮನಸ್ಸನ್ನ ಸುಸ್ಥಿತಿಯಲ್ಲಿಟ್ಟುಕೊಂಡು ಒತ್ತಡದ ಬದುಕಿನಿಂದ ಹೊರಬಂದು ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವನ್ನ ಉತ್ತಮಗೊಳಿಸಿಕೊಳ್ಳಲು ಯೋಗ ಸಂಜೀವಿನಿಯಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಪಟ್ಟಣದಲ್ಲಿ ನಡೆದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಯೋಗ ಒಕ್ಕೂಟ ಹಾಗೂ ಪುರಸಭೆ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್, ಕ್ರೀಡಾ ಭಾರತಿ, ಸ್ವಾಮಿ ವಿವೇಕಾನಂದ ಯೋಗ ಕೇಂದ್ರ, ಆರಾಧ್ಯ ಯೋಗ ಗೆಳೆಯರ ಬಳಗ, ಪ್ರಣವಜ್ಯೋತಿ ಯೋಗ ಕೇಂದ್ರ, ರಾಘವೇಂದ್ರ ಸ್ವಾಮಿ ಯೋಗ ಕೇಂದ್ರ ಮತ್ತು ಪಾಲಿಸ್ಟಿಕ್ ಯೋಗ ಕೇಂದ್ರ ಸಹಯೋಗದೊಂದಿಗೆ 11ನೇ ಅಂತಾರಾಷ್ಟ್ರೀಯ ವಿಶ್ವ ಹಸಿರು ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಪುರಾತನ ಕಾಲದಿಂದಲೂ ಯೋಗಾಭ್ಯಾಸವನ್ನ ಭಾರತದಲ್ಲಿ ಜೀವನದ ಒಂದು ಭಾಗವಾಗಿ ಪಾಲಿಸುತ್ತಾ ಬಂದಿದ್ದಾರೆ. ಉತ್ತಮ ಆರೋಗ್ಯವನ್ನ ಅಭಿವೃದ್ಧಿಪಡಿಸುವಲ್ಲಿ ಯೋಗವು ಮಹತ್ವದ ಸ್ಥಾನವನ್ನ ಹೊಂದಿದೆ. ಯೋಗ ಮತ್ತು ಉತ್ತಮ ಜೀವನ ಶೈಲಿಗೆ ಅತ್ಯವಶ್ಯಕವಾಗಿದೆ. ಯೋಗ ಎನ್ನುವುದು ಈ ದೇಶದ ಆಸ್ತಿ, ಹೆಮ್ಮೆಯಾಗಿದೆ. ಇದನ್ನ ವಿಶ್ವಕ್ಕೆ ಪರಿಚಯಿಸಿದ ಕೀರ್ತಿ ಭಾರತಕ್ಕೆ ಸಲ್ಲುತ್ತದೆ. ನಮ್ಮ ಭಾರತೀಯ ಸಂಸ್ಕೃತಿ ಕೊಟ್ಟ ಅತ್ಯಮೂಲ್ಯ ಕೊಡುಗೆಗಳಲ್ಲಿ ಯೋಗವೂ ಒಂದು. ಪ್ರತಿದಿನವೂ ಯೋಗಾಭ್ಯಾಸ ಮಾಡುವ ಮೂಲಕ ಆರೋಗ್ಯವಂತ ಬದುಕನ್ನು ರೂಪಿಸೋಣವೆಂದು ತಿಳಿಸಿದರು.
ಪಾದದ ಬೆರಳುಗಳ ಮೇಲೆ ಇಡೀ ಶರೀರದ ಭಾರ ಇರಬೇಕು. ಗಮನಿಸ್ತಾ ಹೋಗಿ, ಬೆರಳಿನ ಪಾದಗಳಿಗೆ, ಬೆರಳುಗಳಿಗೆ ಒಳ್ಳೆ ವ್ಯಾಯಾಮ ಆಗ್ತದೆ. ಎರಡು ಹಸ್ತ ಬೆರಳುಗಳಿಗೆ ವ್ಯಾಯಾಮ ಆಗ್ತದೆ, ಭುಜದ ಭಾಗಕ್ಕೆ ವ್ಯಾಯಾಮ ಆಗ್ತದೆ. ಉಸಿರಾಟ ಗಮನಿಸ್ತಾ ಹೋಗಿ. ಪಾದಗಳ ಬದಲಾವಣೆ. ದೋ, ಹಸ್ತಪಾದಾಸನ. ಹಸ್ತಪಾದ, ಎರಡು ಹಸ್ತಗಳನ್ನು ಮೇಲೆ ತಗೊಳ್ಳಿ. ಮಣಿಕಟ್ಟಿನ ಭಾಗಕ್ಕೆ ಮತ್ತೊಮ್ಮೆ ಕತ್ತಿನ ಭಾಗಕ್ಕೆ ವ್ಯಾಯಾಮ ಮಾಡೋಣ. ದೋ in out in out in out. ಯೋಗದ ಬಗ್ಗೆ ಪರಂಪರೆಗಳಿಂದ ಬೆಳೆದು ಬಂತ ಯೋಗ ಇವತ್ತು ಒತ್ತಡದ ಬದುಕಿನಲ್ಲಿ ಬದುಕಿದ್ರೆ ನಮಗೆಲ್ಲ ಯೋಗದ ಅವಶ್ಯಕತೆ ಇದೆ. ಚನ್ನರಾಯಪಟ್ಟಣದಲ್ಲಿ 11 ವರ್ಷಗಳಿಂದಲೂ ಕೂಡ ಯೋಗ ದಿನಾಚರಣೆನ ನಮ್ಮ ಯೋಗ ಒಕ್ಕೂಟ, ನನ್ನ ಅಧ್ಯಕ್ಷತೆಯಲ್ಲಿ ಯೋಗ ಒಕ್ಕೂಟದ ನಮ್ಮ ಮನೆಯವರು ನಾವೆಲ್ಲ ಸೇರಿ ಯೋಗ ಒಕ್ಕೂಟವನ್ನು ಮಾಡಿ ಸುಮಾರು 15 ಯೋಗ ಕೇಂದ್ರಗಳ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಮ್ಗೆ ಬರೋಂಥವ್ರು 20 ಜನ 25 ಜನ ಬರ್ತಾರೆ. ಚನ್ನರಾಯಪಟ್ಟಣದಲ್ಲಿ 1 ಲಕ್ಷ ಪಾಪ್ಯುಲೇಷನ್ ಇದೆ. ಬಹುಶಃ ನಮ್ಮ ಎಲ್ಲ ಯೋಗ ಕೇಂದ್ರಗಳಿಗೆ ಸೇರ್ಕೊಂಡು ಒಂದು 100 ಜನ 200 ಜನ ಬರ್ಬೋದು ಒಂದು ಇದಕ್ಕೆ. ಇನ್ನು ನೋಡಿ 99,000 ಜನ ಹಾಗೆ ಇದ್ದಾರೆ. ದಯಮಾಡಿ ಎಲ್ಲರಿಗೂ ಯೋಗದ ಅವಶ್ಯಕತೆ ಇದೆ. ಇವತ್ತು ಒತ್ತಡದ ಬದುಕಿನ ಬರ್ತದೆ. ಮಕ್ಕಳು ಇವತ್ತು ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ, ಬೇರೆ ಅವರ ಮಾನಸಿಕ ವಿಕಾಸ ಕಡಿಮೆ ಆಗ್ತಾ ಇದೆ, ಇವತ್ತು ವ್ಯಕ್ತಿತ್ವದ ವಿಕಾಸನ ಕಡಿಮೆ ಆಗ್ತಾ ಇದೆ, ಆ ಮಕ್ಕಳಲ್ಲಿ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ. ಪ್ರತಿಯೊಂದು ಮಕ್ಕಳು ಕೂಡ ಯೋಗದ ಅವಶ್ಯಕತೆ ಇದೆ. ದಯಮಾಡಿ ನಿಮ್ಮ ಮನೆ ಹತ್ರ ಹತ್ರ ಇರೋದ ನಿಮ್ಮ ಮನೇಲಿ ನೀವೇ ಒಂದು 4 ದಿನ ಕಲ್ತ್ಕೊಂಡು ಹೋಗಿ ಮನೆಗೆ ಎಲ್ಲರಿಗೂ ಕೂಡ ಯೋಗಮಯ ಆಗಬೇಕು. ಬಹುಶಃ ನಮ್ಮ ಪ್ರಧಾನ ಗಣವೆತ್ತ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಸರ್ ಕನಸು ಬಹುಶಃ ಮನ ಮನಗಳಲ್ಲಿ ಇವತ್ತು
ಯೋಗಕ್ಕೆ ಆದ್ಯತೆ ಕೊಟ್ಟಂಥ ದೇಶ ಇಡೀ ಪ್ರಪಂಚದಲ್ಲಿದ್ದರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತೇನೆ. ಇವತ್ತು ಮನಸ್ಸನ್ನು ಒಂದು ಸ್ಥಿತಿನಲ್ಲಿ ಇಟ್ಕೊಂಡು ಒತ್ತಡದಿಂದ ವಿಮುಖರಾಗಲಿಕ್ಕೆ, ಒತ್ತಡದಿಂದ ಹೊರಬರ್ತಕ್ಕಂಥದ್ದಕ್ಕೆ, ಜೊತೆಗೆ ದೈಹಿಕವಾಗಿ ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ಇವತ್ತು ಯೋಗ ನಮ್ಮೆಲ್ಲರಿಗೂ ಕೂಡ ಸಹಕಾರಿಯಾಗಿದೆ, ಸಂಜೀವಿನಿಯಾಗಿದೆ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ದೇಶದ 170ರಿಂದ 176 ದೇಶಗಳಲ್ಲಿ ಇವತ್ತು ಯೋಗಾಚರಣೆ ನಡೀತಿದೆ ಅಂದರೆ ಅದಕ್ಕೆ ಬಹುಮುಖ್ಯ ಕಾರಣಕರ್ತರು ಈ ದೇಶದ ಗೌರವಾನ್ವಿತ ಪ್ರಧಾನಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಜಿಯವರು ಎಂಬತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತೇನೆ. ಈ ಮೂಲಕ ನಾನು ಅವರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಅವರು ಕೂಡ ನೈಜವಾಗಿ ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಮಾಡೋದ್ರ ಮೂಲಕ, ಈ ದೇಶಕ್ಕೆ ತನ್ನದೇ ಆದಂಥ ಒಂದು ಆಡಳಿತವನ್ನು ನೀಡೋದ್ರ ಮೂಲಕ ಇವತ್ತು ಸ್ವಾಮಿ ವಿವೇಕಾನಂದ ಅವರು ಏನು ಹೇಳಿದ್ದಾರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ಎಂಬತಕ್ಕಂಥ ಸಂದೇಶವನ್ನು ನೀಡಿದರೆ ಪ್ರತಿಯೊಬ್ಬರು ಕೂಡ ಕಾರ್ಯಪ್ರವೃತ್ತರಾಗಬೇಕು, ಬೆಳಗ್ಗೆ ಉತ್ತಮವಾದಂಥ ಮನಸ್ಥಿತಿಯನ್ನು ಇಟ್ಕೊಂಡು ಆ ಗುರಿಯನ್ನು ಮುಟ್ಟುವಂಥ ಕೆಲಸವನ್ನು ಮಾಡಬೇಕು ಎಂಬತಕ್ಕಂಥ ಸಂದೇಶವನ್ನು ಈ ನಾಡಿನ ಸರ್ವರಿಗೂ ಕೂಡ ನೀಡಿರ್ತಕ್ಕಂಥದ್ದು ಸ್ವಾಗತಾರ್ಹವಾದಂಥ ವಿಚಾರ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಕೇಂದ್ರದ ಮಾನ್ಯ ನಮ್ಮ ರಾಜ್ಯದ ಸಚಿವರಾದಂಥ ಸನ್ಮಾನ್ಯ ಸೋಮಣ್ಣ ಅವರು, ಯೂನಿಯನ್ ಗೌರ್ಮೆಂಟ್ ಸಚಿವರು, ಅವರು ಕೂಡ ಇವತ್ತು.
ಕೇಳು ಮಹಾದೇವ, ಮನ್ಸನ ಜೀವ ನೀನುಡಿಸಿ ಆಡಕ ಢಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತಿ ಹಿಂಗ? ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ, ಉರುಳಿಸಿ ದಾಳ, ನಡೆ. ಕೇಳು ಮಹಾದೇವ, ಮನ್ಸನ ಜೀವ ನೀನುಡಿಸಿ ಆಡಕ ಢಮರುವಾಗ್ಯಾವ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ, ತಂತಾನೆ ಬಂತಲ್ಲ. ನೀನು ನಗಬೋದ, ನಾನಾಗಿ ಅಳಬೋದ? ಹೇ ಶಿವ, ಗೋ ಶಿವ, ಕನಸು ಒಡೆದ. ಹೇಳು ಮಹಾದೇವ, ಮನ್ಸನ ಜೀವ ನೀನುಡಿಸಿ ಆಡಕ ಢಮರುವಾಗ್ಯಾವ. ಹೂ ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ? ಭೇದ ನಮಗಿಲ್ಲ, ನಿನ್ನಾಟ ಸರಿಯಿಲ್ಲ. ನೀನು ವಿಷ ಕುಡಿದಿ, ನಾವೂನು ಕುಡಿಬೇಕ? ಚಾಲಕ.
ನಾಮವು ನಿಂಗ್ಯಾತಕ, ನೀನು ನಮಗೆ.
ಯೋಗ ದಿನಾಚರಣೆಯಲ್ಲಿ ಭಾಗಿಯಾಗಿದ್ದ ಖ್ಯಾತ ಹೃದಯ ರೋಗ ತಜ್ಞ ಡಾಕ್ಟರ್ ನಾಗೇಶ್ ಮಾತನಾಡಿ, ಯೋಗದಿಂದ ಪರಿಪೂರ್ಣ ಆರೋಗ್ಯ ಸಿದ್ಧಿಯಾಗುತ್ತದೆ. ಆರೋಗ್ಯ ಎನ್ನುವುದು ಕೇವಲ ರೋಗದ ಅನುಪಸ್ಥಿತಿಯಲ್ಲ, ಅದು ಜೀವನದ ಕ್ರಿಯಾತ್ಮಕ ಅಭಿವ್ಯಕ್ತಿಯಾಗಿರುತ್ತದೆ ಮತ್ತು ಜೀವನೋತ್ಸಾಹ ಹೆಚ್ಚಿಸುವ ಪ್ರಕ್ರಿಯೆಯಾಗಿರುತ್ತದೆ. ಯೋಗದಿಂದ ವ್ಯಕ್ತಿಯ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯ ವೃದ್ಧಿಯಾಗಿ ಜೀವನೋತ್ಸಾಹ ಹಿಮ್ಮಡಿಯಾಗಿ ಬದುಕು ಹಸನಾಗುತ್ತದೆ. ಪ್ರತಿನಿತ್ಯ ಯೋಗ ಮಾಡುವುದರಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಕೆಲಸದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ದೇಹದ ತೂಕ ನಿಯಂತ್ರಣಗೊಂಡು ಹಲವಾರು ಜೀವನ ಶೈಲಿಯ ರೋಗಗಳಾದ ಮಧುಮೇಹ, ಅಧಿಕ ರಕ್ತದೊತ್ತಡ, ಮಾನಸಿಕ ಖಿನ್ನತೆ, ಹೃದಯಾಘಾತ ಬರುವಂತಹ ಸಾಧ್ಯತೆಗಳು ಕಡಿಮೆಯಾಗುತ್ತದೆ. ಯೋಗ ಎನ್ನುವುದು ಕೇವಲ ಯೋಗ ದಿನಾಚರಣೆಗಷ್ಟೇ ಮೀಸಲಾಗದೆ ನಿತ್ಯ ಜೀವನ ಪದ್ಧತಿಯಾಗಬೇಕೆಂದು ತಿಳಿಸಿದರು.
ಈ ಒಂದು ಪರಂಪರೆಯನ್ನು ನಾವು ವಿಶ್ವಕ್ಕೆ ಕೊಡುಗೆ ಕೊಡ್ತಕ್ಕಂಥದ್ದು, ಈ ಯೋಗದ ಪರಿಮಳವನ್ನು ಇಡೀ ವಿಶ್ವಕ್ಕೆ ಸಾರಿರ್ತಕ್ಕಂಥದ್ದು, ಬೀರ್ತಕ್ಕಂಥದ್ದು ಭಾರತೀಯರು ಅನ್ನೋದು ನಮ್ಗೆ ಯಾವಾಗಲೂ ಕೂಡ ಹೆಮ್ಮೆಯ ವಿಷಯ. ಈ ಯೋಗದ ಅನುಕೂಲವನ್ನು ಈಗಾಗಲೇ ಹೇಳ್ದಂಗೆ ಪ್ರತಿಯೊಬ್ಬರು ಪಡ್ಕೊಳ್ಳಿ ಅಂತ ಹೇಳ್ತಾ, ಆರೋಗ್ಯದ ಮೇಲೆ ಅದು ಬಹಳಷ್ಟು ಪರಿಣಾಮ ಇದೆ. ಯಾಕೆ ಈಗ ಬಹಳಷ್ಟು ಏನು ಕಾಯಿಲೆಗಳು ಮಾನಸಿಕ ಒತ್ತಡಗಳಿಂದ ಬರ್ತವೆ. ಇನ್ಕ್ಲೂಡಿಂಗ್ ನೀವು ಏನು ರಕ್ತದೊತ್ತಡ ಆಗ್ಬೋದು, ಸಕ್ಕರೆ ಕಾಯಿಲೆ ಆಗ್ಬೋದು, ಎಲ್ಲವೂ ಕೂಡ ನಮ್ಮ ಮಾನಸಿಕ ಒತ್ತಡದ ಮೇಲೆ ನಿಂತಿರ್ತವೆ. ಸೊ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಂಡ್ರೆ ಹಲವಾರು ಈ ಅಸಂಕ್ರಾಮಿಕ ರೋಗಗಳನ್ನು, BP, ರಕ್ತದೊತ್ತಡ, ಹೃದಯಾಘಾತ, ಪಾರ್ಶ್ವವಾಯು ಇಂಥ ಅಸಂಕ್ರಾಮಿಕ ರೋಗಗಳನ್ನು ನಾವು ತಡೆಗಟ್ಟಬಹುದು. ಯಾಕೆಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಹೃದಯಾಘಾತ ಆಗ್ಬೋದು, ರಕ್ತದೊತ್ತಡ ಆಗ್ಬೋದು, ಬಹಳಷ್ಟು ರಭಸವಾಗಿ ಭಾರತೀಯರಲ್ಲೂ ಜಾಸ್ತಿ ಆಗ್ತಿದೆ. ಇದು ಬಂದು ಭಾರತವನ್ನು ಈಗಾಗಲೇ ನಾವು ಮಧುಮೇಹದ ರಾಜಧಾನಿ ಅಂತ ಹೇಳ್ತಾ ಇದ್ವಿ. ಮತ್ತು ಇತ್ತೀಚೆಗೆ ಇನ್ನು ಯುವಕರಲ್ಲೇ ಕೂಡ ಹೃದಯಾಘಾತ ಆಗ್ತಾ ಇರೋದು ಬಹಳ ಸರ್ವೇ ಸಾಮಾನ್ಯವಾಗಿ ದಿನನಿತ್ಯ ಕೂಡ ನೋಡ್ತಾ ಇರ್ತೀವಿ. ಸೊ ಅವೆಲ್ಲ ತಡೆಗಟ್ಟುವಲ್ಲಿ ಈ
ರಾಘವೇಂದ್ರ ಯೋಗ ಕೇಂದ್ರದ ಮುಖ್ಯಸ್ಥರಾದ ಲಕ್ಷ್ಮಣ್ ಗುರೂಜಿ ಮಾತನಾಡಿ, ಭೌತಿಕ ಶಾರೀರದ ಆರೋಗ್ಯಕ್ಕೆ ಮಾಡುವಂತಹ ಆಯಾಮದಿಂದ ಮನಸ್ಸಿನ ಮೇಲೆ ಪರಿಣಾಮ ಉಂಟಾಗಿ ಮನಸ್ಸಿನ ಸ್ಥಿರತೆ ಸಾಧಿಸಲು ಯೋಗದಿಂದ ಸಾಧ್ಯ. ಮೋಕ್ಷ ಸಾಧನೆ ಜೀವನದ ಅತ್ಯಮೂಲ್ಯ ಗುರಿಯಾಗಿರಬೇಕು. ಇದನ್ನ ಮರೆತುವುದರಿಂದ ಕೋಪ, ತಾಳ್ಮೆ, ದ್ವೇಷ ಹೆಚ್ಚಾಗಿದೆ ಎಂದ ಅವರು, ಯೋಗ ಜಾತಿ, ಧರ್ಮ, ವರ್ಣ ಎಲ್ಲವನ್ನ ಮೀರಿದ್ದು ಇದನ್ನ ಎಲ್ಲರೂ ಒಪ್ಪಿಕೊಂಡಿರುವುದರಿಂದಲೇ ಯೋಗ ಪ್ರಪಂಚದಲ್ಲೇ ಖ್ಯಾತಿಯಾಗಿದೆ ಎಂದು ತಿಳಿಸಿದರು.
ನಮ್ಮ ಮನಸ್ಸಿನ ಮೇಲೂ ಕೂಡ ಪರಿಣಾಮವನ್ನು ಬೀರಿ ನಮ್ಮ ಮನಸ್ಸಿನಲ್ಲಿ ಉಂಟಾಗುವಂತಹ ಚಿತ್ತವೃತ್ತಿಗಳು ಅಂದರೆ ನೀವು ಸುಮ್ಮನೆ ಕೂತಿದ್ದೀರಿ ಇಲ್ಲಿ, ಆದರೆ ನಿಮ್ಮ ಮನಸ್ಸು ಕೆಲಸ ಮಾಡ್ತಾ ಇದೆ. ಈಗ ಫಿಸಿಕಲ್ ಆಗಿ ಏನೂ ಮಾಡ್ತಾ ಇಲ್ಲ, ನೀವು ಸುಮ್ಮನೆ ಕುಳಿತಿದ್ದೀರಿ, ಈ ಒಂದು ಜಾಗದಲ್ಲಿ ಸುಮ್ಮನೆ ಸ್ಥಿರವಾಗಿ ಕುಳಿತಿದ್ದೀರಿ, ಯಾವುದೇ ಆಸನವನ್ನಾಗಲಿ ಆಕ್ಟಿವಿಟಿಯನ್ನಾಗಲಿ ಏನೂ ಮಾಡ್ತಾ ಇಲ್ಲ, ಆದರೆ ನಿಮ್ಮ ಮನಸ್ಸು ಸುಮ್ಮನಿಲ್ಲ, ಹೌದಲ್ವಾ? ಸೊ ಆ ಮನಸ್ಸಿನ ಸ್ಥಿರತೆಯನ್ನು ತಂದುಕೊಳ್ಳೋದನ್ನ ಯೋಗ ಅಂತ ಹೇಳಿ ಅಷ್ಟಾಂಗ ಯೋಗದಲ್ಲಿ ಪ್ರತಿಪಾದನೆಯನ್ನು ಮಾಡಿ ಆ ಹಂತ ಹಂತವಾದಂತಹ ಮೆಟ್ಟಿಲುಗಳನ್ನು ಸೂಚಿಸಿದ್ದಾರೆ. 8 ಮೆಟ್ಟಿಲುಗಳು ಅಷ್ಟಾಂಗ: ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಸೊ ಈ 8 ಮೆಟ್ಟಿಲುಗಳನ್ನು ಪೂರೈಸಿ ಸಮಾಧಿ ಸ್ಥಿತಿಯನ್ನು ತಲುಪಿದ್ರೆ ಅದು ನಮ್ಮ ಜೀವನದ ಅತ್ಯುನ್ನತವಾದಂತಹ ಗುರಿ. ನಾವು ಅನ್ಕೊಂಡಿದೀವಿ ಅತ್ಯುನ್ನತವಾದಂತಹ ಗುರಿ ಅಂದರೆ ಎಲ್ಲಾದರೂ ಒಳ್ಳೆ ಜಾಗದಲ್ಲಿ ಒಂದು ಸೈಟ್ ತಗೋಬೇಕು, ಒಂದು ಮನೆ ಕಟ್ಟಬೇಕು, ಕಾರ್ ತಗೋಬೇಕು, ಯಾವುದಾದ್ರೂ ಒಂದು ಒಳ್ಳೆ ಉದ್ಯೋಗ ಹಿಡಿಬೇಕು. ಅದಲ್ಲ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಮೋಕ್ಷ ಸಾಧನೆ ಮನುಷ್ಯ ಜನ್ಮದ ಅತ್ಯುನ್ನತವಾದಂತಹ ಗುರಿ. ಈಗ ನಾವು ಆ ಗುರಿ ಬಿಟ್ಬಿಟ್ಟಿದ್ದೀವಿ, ಆ ಗುರಿ ಇಟ್ಕೊಂಡೇ ಇಲ್ಲ. ನಮ್ಮ ಜೀವನದ ಗುರಿ ಮೋಕ್ಷ ಸಾಧನೆ ಅನ್ನೋದನ್ನು ಮರೆತು ಬೇರೆ ಬೇರೆದೆಲ್ಲ ಮಾಡ್ತಾ ಇರೋ.
ಯೋಗ ದಿನಾಚರಣೆ ಸಲುವಾಗಿ ಶ್ವೇತಬಣ್ಣದ ಬಟ್ಟೆಯನ್ನ ಧರಿಸಿ ಆಗಮಿಸಿದಂತಹ ನೂರಾರು ಶಿಬಿರಾರ್ಥಿಗಳು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡಿದ್ದರು. ವಿವೇಕಾನಂದ ಯೋಗ ಕೇಂದ್ರದ ಸಂಸ್ಥಾಪಕರು ಹಾಗೂ ಗುರುಗಳಾದ ಪರಿಸರ ಪ್ರೇಮಿ ಚನ ಅಶೋಕ್ ಆಗಮಿಸಿದ್ದ ಶಿಬಿರಾರ್ಥಿಗಳಿಗೆ ಹಲವು ಯೋಗ ಭಂಗಿಗಳನ್ನ ಹೇಳಿಕೊಡುವ ಮೂಲಕ ಯೋಗ ದಿನಾಚರಣೆಯನ್ನ ಆಚರಿಸಿದರು. ಯೋಗದ ಸಾಮೂಹಿಕ ಭಂಗಿಗಳ ಪ್ರದರ್ಶನಕ್ಕೂ ಮುನ್ನ ರಾಷ್ಟ್ರೀಯ ಯೋಗಪಟು ಋತ್ವಿ ನಡೆಸಿದ ಯೋಗ ಪ್ರದರ್ಶನ ಎಲ್ಲರನ್ನ ಮೂಕ ವಿಸ್ಮಿತವನ್ನಾಗಿಸಿತು. ಸಾಮೂಹಿಕ ಯೋಗಾಭ್ಯಾಸದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಎಸ್ಎ ಗಣೇಶ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಂಬಿಹಳ್ಳಿ ಗಿರೀಶ್, ಪುರಸಭಾ ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಪ್ರಣವಜ್ಯೋತಿ ಯೋಗ ಕೇಂದ್ರದ ಮುಖ್ಯಸ್ಥೆ ಜ್ಯೋತಿ ನಂದೀಶ್, ಪೋಲಿಸ್ಟಿಕ್ ಯೋಗ ಕೇಂದ್ರದ ಮುಖ್ಯಸ್ಥೆ ರೇಖಾ ಸೇರಿದಂತೆ ಯೋಗ ಒಕ್ಕೂಟದ ಶಿಬಿರಾರ್ಥಿಗಳು 45 ನಿಮಿಷಗಳ ಕಾಲ ಯೋಗದ ವಿವಿಧ ಭಂಗಿಗಳನ್ನು ಅಭ್ಯಸಿಸಿದರು.
ಪರಂಪರೆಗಳಿಂದ ಬೆಳೆದು ಬಂದ ಯೋಗ ಇವತ್ತು ಒತ್ತಡದ ಬದುಕಿನಲ್ಲಿ ಬದುಕಿದ ನಮಗೆಲ್ಲ ಯೋಗದ ಅವಶ್ಯಕತೆ ಇದೆ. ಚನ್ನರಾಯಪಟ್ಟಣದಲ್ಲಿ 11 ವರ್ಷಗಳಿಂದಲೂ ಕೂಡ ಯೋಗ ದಿನಾಚರಣೆನ ನಮ್ಮ ಯೋಗ ಒಕ್ಕೂಟ, ನನ್ನ ಅಧ್ಯಕ್ಷತೆಯಲ್ಲಿ ಯೋಗ ಒಕ್ಕೂಟದ ನಮ್ಮ ಮನೆಯವರು ನಾವೆಲ್ಲ ಸೇರಿ ಯೋಗ ಒಕ್ಕೂಟವನ್ನು ಮಾಡಿ ಸುಮಾರು 15 ಯೋಗ ಕೇಂದ್ರಗಳ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಮ್ಗೆ ಬರೋಂಥವ್ರು 20 ಜನ 25 ಜನ ಬರ್ತಾರೆ. ಚನ್ನರಾಯಪಟ್ಟಣದಲ್ಲಿ 1 ಲಕ್ಷ ಪಾಪ್ಯುಲೇಷನ್ ಇದೆ. ಬಹುಶಃ ನಮ್ಮ ಎಲ್ಲ ಯೋಗ ಕೇಂದ್ರಗಳಿಗೆ ಸೇರ್ಕೊಂಡು ಒಂದು 100 ಜನ 200 ಜನ ಬರ್ಬೋದು ಇದಕ್ಕೆ. ಇನ್ನು ನೋಡಿ 99,000 ಜನ ಹಾಗೆ ಇದ್ದಾರೆ. ದಯಮಾಡಿ ಎಲ್ಲರಿಗೂ ಯೋಗದ ಅವಶ್ಯಕತೆ ಇದೆ. ಇವತ್ತು ಒತ್ತಡದ ಬದುಕಿನ ಬರ್ತದೆ. ಮಕ್ಕಳು ಇವತ್ತು ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ, ಬೇರೆ ಅವರ ಮಾನಸಿಕ ವಿಕಾಸ ಕಡಿಮೆ ಆಗ್ತಾ ಇದೆ, ಇವತ್ತು ವ್ಯಕ್ತಿತ್ವದ ವಿಕಾಸನ ಕಡಿಮೆ ಆಗ್ತಾ ಇದೆ, ಆ ಮಕ್ಕಳಲ್ಲಿ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ. ಪ್ರತಿಯೊಂದು ಮಕ್ಕಳು ಕೂಡ.
ಚನ್ನರಾಯಪಟ್ಟಣ ತಾಲೂಕು ವಕೀಲರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆಗೆ ಶನಿವಾರದಂದು ನಡೆದ ಚುನಾವಣೆಯಲ್ಲಿ ವಕೀಲರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ದೇವಿಗೆರೆ ಹರೀಶ್, ಉಪಾಧ್ಯಕ್ಷರಾಗಿ ಪಿ ದಿನೇಶ್, ಕಾರ್ಯದರ್ಶಿಯಾಗಿ ಸಿಬಿ ಹೇಮಂತ್ ಕುಮಾರ್, ಖಜಾಂಚಿಯಾಗಿ ಕೆಎಲ್ ಚೇತನ್ ಹಾಗೂ ಮಹಿಳಾ ಜಂಟಿ ಕಾರ್ಯದರ್ಶಿಯಾಗಿ ಸುಷ್ಮಿತಾ ಜೈಪಾಲ್ ಆಯ್ಕೆಯಾಗಿದ್ದಾರೆ. ಕೊನೆಯ ಚನ್ನರಾಯಪಟ್ಟಣದ ಕೋರ್ಟ್ ಆವರಣದಲ್ಲಿ ಶನಿವಾರದಂದು ನಡೆದ 2025-26ನೇ ಸಾಲಿನ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕಾಗಿ ಡಿಕೆ ಹರೀಶ್ ಹಾಗೂ ಕೆಎನ್ ಸುಂದರ್ರಾಜ್ ಸ್ಪರ್ಧೆ ಮಾಡಿದ್ದರು. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಪಿ ದಿನೇಶ್, ಟಿಕೆ ಹಲಗಪ್ಪ ಹಾಗೂ ಬಿಪಿ ಪ್ರದೀಪ್ ಕುಮಾರ್ ಸ್ಪರ್ಧೆಯನ್ನು ಮಾಡಿದ್ದರು. ಕಾರ್ಯದರ್ಶಿ ಸ್ಥಾನಕ್ಕೆ ಸಿಬಿ ಹೇಮಂತ್ ಕುಮಾರ್ ಹಾಗೂ ಎಸ್ಎಂ ನವೀನ್ ಕುಮಾರ್ ನಡುವೆ ಸ್ಪರ್ಧೆ ನಡೆಯಿತು. ಚುನಾವಣೆಯಲ್ಲಿ ಅಂತಿಮವಾಗಿ 155 ಮತಗಳು ಚಲಾವಣೆಯಾಗಿದ್ದವು. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ ಡಿಕೆ ಹರೀಶ್ ಅವರಿಗೆ 99 ಮತ, ಅವರ ಪ್ರತಿಸ್ಪರ್ಧಿ ಕೆಎನ್ ಸುಂದರ್ ರಾಜ್ಗೆ 56 ಮತ ಬಿದ್ದವು. ಅಂತಿಮವಾಗಿ ಅಧ್ಯಕ್ಷರಾಗಿ ಡಿಕೆ ಹರೀಶ್ ಆಯ್ಕೆಯಾದರು. ಇನ್ನುಳಿದಂತೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ ಪಿ ದಿನೇಶ್ ರವರಿಗೆ 79 ಮತ, ಟಿಕೆ ಹಲಗಪ್ಪನವರಿಗೆ 19 ಮತ ಮತ್ತು ಬಿಪಿ ಪ್ರದೀಪ್ ಕುಮಾರ್ ರವರಿಗೆ 57 ಮತ ಪಡೆದರೆ, ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ ಸಿಬಿ ಹೇಮಂತ್ ಕುಮಾರ್ ಅವರಿಗೆ ಅತ್ಯಧಿಕ 122 ಮತ, ಎದುರಾಳಿ ಎಸ್ಎಂ ನವೀನ್ ಕುಮಾರ್ 33 ಮತವನ್ನು ಪಡೆದರು. ಅಂತಿಮವಾಗಿ ಅಧ್ಯಕ್ಷರಾಗಿ ಡಿಕೆ ಹರೀಶ್, ಉಪಾಧ್ಯಕ್ಷರಾಗಿ ಪಿ ದಿನೇಶ್, ಕಾರ್ಯದರ್ಶಿಯಾಗಿ ಸಿಬಿ ಹೇಮಂತ್ ಕುಮಾರ್ ಆಯ್ಕೆಯಾದರೆ, ಈಗಾಗಲೇ ಅವಿರೋಧವಾಗಿ ಆಯ್ಕೆಗೊಂಡಿದ್ದ ಮಹಿಳಾ ಜಂಟಿ ಕಾರ್ಯದರ್ಶಿ ಸುಷ್ಮಿತಾ ಜೈಪಾಲ್, ಖಜಾಂಚಿಯಾಗಿ ಕೆಎಲ್ ಚೇತನ್ ಆಯ್ಕೆಯನ್ನ ಚುನಾವಣಾಧಿಕಾರಿಗಳಾದ ಎಂಆರ್ ನಿಂಗರಾಜ್, ಕೆಎಸ್ ಅನ್ನಪೂರ್ಣ, ಸವಿತಾ, ಚಂದನ, ರಾಜಕುಮಾರಿ ಆಯ್ಕೆಯನ್ನ ಘೋಷಣೆ ಮಾಡಿದರು. ನೂತನ ಪದಾಧಿಕಾರಿಗಳನ್ನ ಹಿರಿಯ ಕಿರಿಯ ವಕೀಲರು ಸೇರಿ ಸಂಘದ ಸದಸ್ಯರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ವಕೀಲರಾದ ಎಲ್ಪಿ ಪ್ರಕಾಶ್ ಗೌಡ, ಮುರುಳಿ, ಫಕೀರ್ ಕುಮಾರ್, ಟಿಎಸ್ ಪ್ರಕಾಶ್, ಬೋರೇಗೌಡ, ಸಂದೀಪ್ ಕುಮಾರ್, ಕಾಂತರಾಜ್ ಕುಮಾರ್, ಕುಮಾರಸ್ವಾಮಿ, ಡಿಬಿ ಬಸವರಾಜ್, ಪ್ರಕಾಶ್ ಗೌಡ, ಸಂದೀಪ್ ಗೌಡ, ನಟರಾಜ್ ಸೇರಿದಂತೆ ಎಲ್ಲ ವಕೀಲರು ಹಾಜರಿದ್ದರು.
2025-26ನೇ ಸಾಲಿಗೆ ಚನ್ನರಾಯಪಟ್ಟಣ ವಕೀಲರ ಸಂಘಕ್ಕೆ ಚುನಾವಣೆ ನಡೆದಿದ್ದು, ಒಟ್ಟು ಮತದಾರರು 155 ಜನ ಮತದಾರರಿದ್ದು, ಅದರಲ್ಲಿ 155 ಜನ ಮತದಾರರಲ್ಲಿ ಮತದಾರರು ಭಾಗಿಯಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಡಿ.ಕೆ. ಹರೀಶ್ ಮತ್ತು ಕೆ.ಎನ್. ಸುಂದರರಾಜ್ ಅವರು ಸ್ಪರ್ಧಿಸಿದ್ದು, ಅಧ್ಯಕ್ಷ ಸ್ಥಾನದಲ್ಲಿ ಹರೀಶ್ ಅವರು 99 ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆ. ಪ್ರತಿಸ್ಪರ್ಧಿ ಕೆ.ಎನ್. ಸುಂದರರಾಜ್ ಅವರು 56 ಮತ ಪಡೆದಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ದಿನೇಶ್ ಪಿ ಅವರು 79 ಮತ ಪಡೆದಿದ್ದು, ಪ್ರತಿಸ್ಪರ್ಧಿಗಳಾದ ಅಲಗಪ್ಪ 19 ಮತ, ಪ್ರದೀಪ್ ಕುಮಾರ್ 57 ಮತ ಪಡೆದಿರ್ತಾರೆ. ಅದೇ ರೀತಿ ಕಾರ್ಯದರ್ಶಿ ಸ್ಥಾನಕ್ಕೆ ಹೇಮಂತ್ ಕುಮಾರ್ ಮತ್ತು ನವೀನ್ ಅವರು ಸ್ಪರ್ಧಿಸಿದ್ದು, ಹೇಮಂತ್ ಕುಮಾರ್ ಅವರು 122 ಮತ ಪಡೆದಿದ್ದು, ನವೀನ್ ರವರು 33 ಮತ ಪಡೆದಿರ್ತಾರೆ. ಅದೇ ರೀತಿ ಜಂಟಿ ಕಾರ್ಯದರ್ಶಿ ಸುಸ್ಮಿತಾ ಅವರು ಅವಿರೋಧ ಆಯ್ಕೆಯಾಗಿರ್ತಾರೆ.
2025-26ನೇ ಸಾಲಿನ ನಮ್ಮ ಚನ್ನರಾಯಪಟ್ಟಣ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಚುನಾವಣೆಯಲ್ಲಿ ನನ್ನನ್ನು ಅಧ್ಯಕ್ಷರಾಗಿ ಗೆಲ್ಲಿಸೋದಕ್ಕೆ ಎಲ್ಲರೂ ಪ್ರೋತ್ಸಾಹ ಮತ್ತು ಸಹಕಾರ ನೀಡಿ ಗೆಲ್ಲಿಸಿದ್ದಾರೆ. ಅವರಿಗೆ ಎಲ್ಲರ ನನ್ನ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಎಲ್ಲರ ಸದಸ್ಯರ ಹಾಗೂ ನಮ್ಮ ಏನು ಈಗ ಆಯ್ಕೆಯಾಗಿರುವಂತಹ ಪದಾಧಿಕಾರಿಗಳ ನೆರವಿನಿಂದ ನಮ್ಮ ವಕೀಲರ ಸಂಘಕ್ಕೆ ಅವಶ್ಯಕತೆವಾಗಿರುವಂತಹ ಮೂಲಭೂತ ಸೌಕರ್ಯಗಳಾಗಲಿ, ನಮ್ಮ ಅಡ್ವೊಕೇಟ್ ಕಮ್ಯುನಿಟಿಗೆ ಬೇಕಾದ ಶೈಕ್ಷಣಿಕವಾಗಿ ಎಲ್ಲ ರೀತಿಯ ಸಹಕಾರವನ್ನು ಪಡೆದು ನಾನು ಅಭಿವೃದ್ಧಿಗೆ ಶ್ರಮಿಸ್ತೀನಿ ಅಂತ ಹೇಳ್ತಾ ಈ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ಲರೂ ಮತ ನೀಡಿ ಏನ ಚುನಾವಣೆ ಗೆಲ್ಸಿದ್ದೀರಾ, ಯಾರ್ಯಾರು ಡೈರೆಕ್ಟ್ ಆಗಿ ಮತ್ತೆ ಇಂಡೈರೆಕ್ಟ್ ಆಗಿ ಯಾರ್ಯಾರು ಸಪೋರ್ಟ್ ಮಾಡಿ ಎಲ್ರಿಗೂ thanks ಹೇಳ್ತಾ, ಎಲ್ಲರೂ ಮಾರ್ಗದರ್ಶನದಲ್ಲಿ ಸಂಘದ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ.
ಸಂಘಕ್ಕೆ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ವಕೀಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಲ್ಲ ಪದಾಧಿಕಾರಿಗಳ ಜೊತೆ ವಕೀಲರ ಸಲಹೆಯಂತೆ ಸಂಘಕ್ಕೆ ಅಭಿವೃದ್ಧಿ ಕೆಲಸ ಮಾಡಲು ಬದ್ಧ ಆಗ್ತೀನಿ ಅಂತ ಮಾತು.
ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿಯವರ 55ನೇ ಹುಟ್ಟುಹಬ್ಬದ ಆಚರಣೆ ಸಲುವಾಗಿ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ತಾಲೂಕು ಯುವ ಕಾಂಗ್ರೆಸ್ ಮುಖಂಡ ಸಿಎಸ್ ಯುವರಾಜ್ ನೇತೃತ್ವದಲ್ಲಿ ಹತ್ತಾರು ಮುಖಂಡರು ಸೇರಿ ಹಣ್ಣು ಮತ್ತು ಬ್ರೆಡ್ಗಳನ್ನು ವಿತರಣೆ ಮಾಡುವ ಮೂಲಕ ರೋಗಿಗಳ ಆರೈಕೆಗೆ ಮುಂದಾದರು. ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ ವಿತರಿಸಿ ಮಾತನಾಡಿದ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಮಾತನಾಡಿ, ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬದ ಸಲುವಾಗಿ ನಮ್ಮ ಆಸ್ಪತ್ರೆಯಲ್ಲಿನ ರೋಗಿಗಳು ಶೀಘ್ರ ಗುಣಮುಖರಾಗಲೆಂದು ಹರಸಿ ಅವರಿಗೆ ಪೌಷ್ಟಿಕಾಂಶವುಳ್ಳ ಹಣ್ಣುಗಳನ್ನು ನೀಡುತ್ತಿರುವ ಮೂಲಕ ಕಾಂಗ್ರೆಸ್ ಯುವ ಮುಖಂಡರು ಮುಂದಾಗಿದ್ದಾರೆ. ಮುಂದೆಯೂ ಯುವ ಮುಖಂಡ ಸಿಎಸ್ ಯುವರಾಜ್ ತಾಲೂಕಿನ ಬಡವರು, ರೈತರು, ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ತಾಲೂಕಿನ ಜನರ ಸೇವೆಗೆ ಮುಂದಾಗಬೇಕೆಂದರು. ಇನ್ನು ಕಾರ್ಯಕ್ರಮದ ಆಯೋಜಕರಾಗಿದ್ದ ತಾಲೂಕು ಯುವ ಮುಖಂಡ ಸಿಎಸ್ ಯುವರಾಜ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿ ಅವರು ನಮ್ಮಂತಹ ಯುವಕರಿಗೆ ಆದರ್ಶಪ್ರಾಯರಾಗಿದ್ದಾರೆ. ದೇಶವನ್ನ ಒಗ್ಗೂಡಿಸುವ ನಿಟ್ಟಿನಲ್ಲಿ ಅವರು ನಡೆಸಿರುವ ಜೋಡೋ ಯಾತ್ರೆ ದೇಶದ ಯುವಕರಲ್ಲಿ ಜಾಗೃತಿ ಮೂಡಿಸಿ ಎಲ್ಲರ ಮೆಚ್ಚಿನ ನಾಯಕರಾಗಿದ್ದಾರೆ. ಮುಂದೆ ಅವರು ಈ ದೇಶದ ಪ್ರಧಾನಿಯಾಗಿ ಅಭಿವೃದ್ಧಿ ಆದರ್ಶನೀಯ ದೇಶ ಕಟ್ಟುವಂತಾಗಲಿ ಎಂದರು. ಈ ವೇಳೆ ಮುಖಂಡರಾದ ಮಖಾನ್ ವಿನೋದ್, ಕಿರಣ್, ರುದ್ರೇಶ್, ಬಾಲು, ಕಬ್ಬಾಳು ಮಹೇಶ್, ದಿಲೀಪ್, ಮಹೇಶ್, ಜಬೀಯುಲ್ಲಾ ಬೇಗ್, ಗಣೇಶ್ ಸೇರಿದಂತೆ ಇತರರು ಇದ್ದರು.
ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಯುವಕರು, ಕಾಂಗ್ರೆಸ್ ಮುಖಂಡರುಗಳು ಈ ದಿವಸ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಸಾರ್ವಜನಿಕ ಆಸ್ಪತ್ರೆಗೆ ಇವತ್ತಿನ ದಿವಸ ಹಣ್ಣು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಎಲ್ಲ ಮುಖಂಡರು, ಯುವಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಪಾಲ್ಗೊಂಡಿದ್ದಾರೆ. ಅವರಿಗೆ ನಾನು ನಮ್ಮ ಆಸ್ಪತ್ರೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ ಮತ್ತು ಸಾರ್ವಜನಿಕರವಾಗಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ರಾಹುಲ್ ಗಾಂಧಿ ಅವರಿಗೆ ಶತಾಯುಷಿಯಾಗಿ ಬದುಕಲಿ ಮತ್ತು ಅವರಿಗೆ ಆಯಸ್ಸು ಆರೋಗ್ಯ ದೇವರು ಕೊಡಲಿ ಅಂತ ಈ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಮ್ಮ ಚನ್ನರಾಯಪಟ್ಟಣ ಸಾರ್ವಜನಿಕರ ಪರವಾಗಿ ಅವರಿಗೆ ಮತ್ತೊಮ್ಮೆ ಶುಭವಾಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನೇತಾರರು, ನಮ್ಮೆಲ್ಲರ ನಾಯಕರು ಆದಂತಹ ಶ್ರೀಯುತ ಶ್ರೀ ರಾಹುಲ್ ಗಾಂಧಿಯವರ 55ನೇ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ನಮ್ಮ ತಾಲೂಕಿನ ಯುವ ಮುಖಂಡರಂತಹ ಮಾನ್ಯ ಯುವರಾಜ್ರವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಇವತ್ತು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ರೋಗಿಗಳಿಗೆ ಹಣ್ಣು ವಿತರಣೆಯನ್ನು ಮಾಡ್ತಾ ಮಾಡೋದಕ್ಕೆ ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ಜೊತೆಗೆ ಇದು ರಾಹುಲ್ ಗಾಂಧಿಯವರ ಒಂದು ಹೋರಾಟ ಮತ್ತು ಅವರ ಒಂದು ನೇತೃತ್ವದಲ್ಲಿ ದೇಶದಲ್ಲಿ ಇನ್ನೂ ಒಳ್ಳೊಳ್ಳೆ ಕೆಲಸಗಳಾಗಲಿ ಅಂತ ಹೇಳ್ತಾ, ಒಂದು ಯುವಕರ ಆದರ್ಶ ಮತ್ತು ಆಶಾಕಿರಣವಾಗಿ ರಾಹುಲ್ ಗಾಂಧಿಯವರು ಹೊರಹೊಮ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು, ವಿರೋಧ ಪಕ್ಷದ ಒಂದು ಲೀಡರ್ ಆದಂಥ ಮತ್ತು ಲೋಕಸಭಾ ಸದಸ್ಯರಾದಂಥ, ಮುಂದಿನ ಪ್ರಧಾನಿ ಎಂದೇ ಬಿಂಬಿತರಾಗಿರ್ತಕ್ಕಂಥ ನಮ್ಮೆಲ್ಲರ ಯುವಕರ ಆಶಾಕಿರಣ, ಈ ಒಂದು ದೇಶದ ಮುಂದಿನ ಭವಿಷ್ಯದ ನಾಯಕ ಆದಂಥ ನಮ್ಮ ರಾಹುಲ್ ಗಾಂಧಿಯವರ 55ನೇ ವರ್ಷದ ಹುಟ್ಟುಹಬ್ಬನ ಇವತ್ತು ನಾವು ಏನು ತಾಲೂಕು ನಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಒಂದು ಕಿಟ್ಟನ್ನು, ಒಂದು ಹಣ್ಣು ಮತ್ತು ಬ್ರೆಡ್ಡು ಈ ಥರ ಒಂದು ಕಿಟ್ಟನ್ನು ಕೊಡೋದ್ರ ಮೂಲಕ ನಮ್ಮ ರಾಹುಲ್ ಗಾಂಧಿಯವರಿಗೆ ಶುಭಾಶಯಗಳನ್ನ ತಿಳಿಸಿ ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಿ ಅವ್ರಿಗೆ ರಾಜಕೀಯದಲ್ಲಾಗಬೇಕು ಅಥವಾ ವೈಯಕ್ತಿಕ ಕುಟುಂಬಕ್ಕಾಗಿರ್ಬೋದು, ಹಾಗೂ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ. ಅವರ ಕುಟುಂಬ ಇದುವರೆಗೂ ನಾವೆಲ್ಲ ಇವತ್ತು ಇಂದಿರಾ ಗಾಂಧಿನ ಮರೆಯಂಗೇ ಇಲ್ಲ. ಇವತ್ತೇನಾದ್ರೂ ನಾವು ಈ ತಾಲೂಕಲ್ಲಿ ಈ ನಾವು ತಾಲೂಕು ಆಸ್ಪತ್ರೆ ಇವತ್ತೇನಾದ್ರೂ ನಾವೆಲ್ಲ ಚಿಕಿತ್ಸೆ ಪಡಿತಾ ಇದ್ದೀವಿ ಅಂತ ಕಂಡ್ರೆ ಅವತ್ತಿನ ನಮ್ಮ ಕಾಂಗ್ರೆಸ್ಸು ಮತ್ತು ನಮ್ಮ ಇಂದಿರಾ ಗಾಂಧಿ, ಅದೇ ರೀತಿ ನಮ್ಮ ನೆಹರು ಅವರು ಒಂದು ಕಂಡಂಥ ದೊಡ್ಡ ಕನಸುಗಳು, ಕಾರ್ಯಕ್ರಮಗಳು ಇವತ್ತು ತಾಲೂಕಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಿರ್ಬೋದು. ಬಹುಶಃ ಇದು ನಮ್ಮ ಶ್ರೀಕಂಠಯ್ಯನವರ ಕಾಲದಲ್ಲಿ ಆದಂಥ ಒಂದು ಆಸ್ಪತ್ರೆ ಇದು. ಅದಾದ ನಂತರ ನಮ್ಮ ಹಂತ ಹಂತವಾಗಿ ಪ್ರೋಗ್ರೆಸ್ ಆಗ್ತಾ ಬಂದಿದೆ. ಇನ್ನು ಮುಂದಕ್ಕೂ ಕೂಡ ನಮ್ಮ ಪಕ್ಷದ ಒಂದು ಏನು ಸಿದ್ದರಾಮಯ್ಯನವರು ಮತ್ತು DK ಅವರ ನೇತೃತ್ವದಲ್ಲಿ ಈ ಆಸ್ಪತ್ರೆಗೆ ಮುಂದಕ್ಕೆ ಇನ್ನೊಂದು ಸ್ವಲ್ಪ ಹೆಚ್ಚು ರೋಗಿಗಳು ಅಡ್ಮಿಟ್ ಆಗಂಗೆ ಒಂದು ನಮ್ಮ ಮೂಲಕನೂ ಕೂಡ ಒಂದು ಅವ್ರಿಗೂ ಕೂಡ ತಿಳಿಸಿ ಇದೇ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. 11ನೇ ವಿಶ್ವ ಯೋಗ ದಿನಾಚರಣೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನೂರಾರು ಮಂದಿಯಿಂದ ಸಾಮೂಹಿಕ ಹಸಿರು ಯೋಗ. ಸಾರ್ವಜನಿಕರೊಂದಿಗೆ ಯೋಗ ಮಾಡಿದ ಶಾಸಕರಾದ ಬಾಲಕೃಷ್ಣ ಗಿಡ ನೆಟ್ಟು ಯೋಗ ದಿನಾಚರಣೆಗೆ ಚಾಲನೆ. ಒತ್ತಡದ ಬದುಕಿನಿಂದ ಹೊರಬಂದು ಉತ್ತಮ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯಕ್ಕೆ ಯೋಗ ಸಂಜೀವಿನಿ ಎಂದ ಅವರು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರ 55ನೇ ಹುಟ್ಟುಹಬ್ಬದ ಆಚರಣೆ. ತಾಲೂಕು ಯುವ ಕಾಂಗ್ರೆಸ್ ಮುಖಂಡರಿಂದ ಸಾರ್ವಜನಿಕ ಆಸ್ಪತ್ರೆ ರೋಗಿಗಳಿಗೆ ಬ್ರೆಡ್ ಮತ್ತು ಹಣ್ಣುಗಳ ವಿತರಣೆ. ರಾಹುಲ್ ಗಾಂಧಿಯವರು ದೇಶಕ್ಕೆ ಪ್ರಧಾನಿಯಾಗಿ ಆದರ್ಶ, ಅಭಿವೃದ್ಧಿಶೀಲ ಭಾರತ ಕಟ್ಟಲಿ ಎಂದ ನೇತೃತ್ವ ವಹಿಸಿದ್ದ ಯುವ ಮುಖಂಡ ಸಿಎಸ್ ಯುವರಾಜ್. ಚನ್ನರಾಯಪಟ್ಟಣ ತಾಲೂಕು ವಕೀಲರ ಸಂಘದ ಪದಾಧಿಕಾರಿಗಳ ಸ್ಥಾನಕ್ಕೆ ಚುನಾವಣೆ. ಅಧ್ಯಕ್ಷರಾಗಿ ದೇವಿಗೆರೆ ಹರೀಶ್ ಆಯ್ಕೆ, ಉಪಾಧ್ಯಕ್ಷರಾಗಿ ಪಿ ದಿನೇಶ್, ಕಾರ್ಯದರ್ಶಿಯಾಗಿ ಸಿಬಿ ಹೇಮಂತ್ ಕುಮಾರ್, ಖಜಾಂಚಿಯಾಗಿ ಕೆಎಲ್ ಚೇತನ್ ಮತ್ತು ಮಹಿಳಾ ಜಂಟಿ ಕಾರ್ಯದರ್ಶಿಯಾಗಿ ಸುಷ್ಮಿತಾ ಆಯ್ಕೆ. ನೂತನ ಪದಾಧಿಕಾರಿಗಳನ್ನು ಅಭಿನಂದಿಸಿದ ಹಿರಿಯ ಕಿರಿಯ ವಕೀಲ ಮಿತ್ರರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.